Hello friends, hi, good morning. ನಾನು PoorniShashi. ಇವತ್ತು ನಾನೊಂದು ಸ್ಪೆಷಲ್ ಹಳ್ಳಿ ಪಲ್ಯ ಹೇಗೆ ಮಾಡೋದಂತ ಹೇಳ್ತೇನೆ. ಇದ್ರದ್ದು ಎಲ್ರಿಗೂ ಪರಿಚಯ ಇರ್ಬೋದು ಸಾಧಾರಣ, ಈಗಿನವ್ರಿಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ನಮ್ಮಂಥವರಿಗೆಲ್ಲ ಇದೆಲ್ಲ ಒಳ್ಳೆ ಫೇಮಸ್ಸು ಪಲ್ಯ, ಹೆಲ್ದಿ ಕೂಡ. ಇದು ಬಾಳೆ ಗೊನೆ ಇದೆಯಲ್ಲ, ಅದರಲ್ಲಿ ಹೂವು ಬರುತ್ತಲ್ಲ ಅದು, ಇದು ಪಲ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಂಡು ಬರುವ. ನಾನು ಹಂಗೆ ಇದು ನನ್ನ ಅಮ್ಮ ಹೇಳಿಕೊಟ್ಟಿದ್ದು. ಅಮ್ಮ ತುಂಬ ಒಳ್ಳೆಯದು ಮಾಡ್ತಾರೆ ಅಡುಗೆ ಇದರದ್ದು. ಈಗ ನಾನು ಇದರದ್ದು ಪಲ್ಯ ಮಾಡ್ತಾಯಿದ್ದೇನೆ. ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರುವ. ತುಂಬ ಹೆಲ್ದಿ, ಆರೋಗ್ಯಕರನೂ, ಮತ್ತು ಕಿಡ್ನಿಗೆಲ್ಲ ತುಂಬ ಒಳ್ಳೆಯದಿದು. ಬಾಳೆಗೂ ಇದರಲ್ಲಿ ಇದೆಯಲ್ಲ, ಯಾವುದೂ ಬಿಸಾಡುವಂಗಿಲ್ಲ. ಇನ್ನೊಂದು ಸಲ ನಿಮಗೆ ಬಾಳೆ ದಿಂಡಿನ ಪಲ್ಯ ಹೇಗೆ ಮಾಡೋದಂತ ಹೇಳ್ತೇನೆ. ಆದರೆ ಈಗ ಇದರದ್ದು ಪಲ್ಯ ಮಾಡ್ಕೊಂಡು ಬರುವ. ನೋಡಿ, ಬಾಳೆಗೊನೆ ಹೂವು ಇದು ನೋಡಿ, ಈ ರೀತಿ ಬರುತ್ತೆ. ಇದರಲ್ಲಿ ಒಂಥರ ರಸ ಇರುತ್ತೆ. ಹೀಗೆ ನಾವು ಅದೀಗ ಓಪನ್ ಆದರೆ ಅದರದ್ದು ರಸ ಇದಾಗುತ್ತೆ, ತುಂಬ ಸ್ವೀಟ್ ಇರುತ್ತೆ ಅದು. ಅದು ನಾವು ಚಿಕ್ಕಿರ್ಬೇಕಾದ್ರೆ ತುಂಬ ತಿಂತಾಯಿದ್ವಿ, ನಮ್ಮ ಮನೆ ತೋಟದಲ್ಲೆಲ್ಲ ಇತ್ತು ಬಾಳೆಗೊನೆಯಲ್ಲಿ. ಹಾಗೆ ಇದರದ್ದು ಒಂದು ಪಲ್ಯ ಮಾಡ್ಕೊಂಡು ಬರುವ. ನೀವು ನೋಡಿರ್ಬೋದು, ಪಲ್ಯ ಮಾಡಿರ್ಬೋದು, ನಾನು ಯಾವ ರೀತಿ ಮಾಡ್ತೇನೆ ಅಂತ ನೋಡುವ. ಓಕೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, videos ನೋಡಿ. ಓಕೆ, ಬನ್ನಿ ಗೈಸ್. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಹಕ್ಕಿಗಳದ್ದು ಸೌಂಡು ತುಂಬ ಹಿತಕರವಾಗಿರುತ್ತೆ, ಕಿವಿಗೆ ಇಂಪಾಗಿರುತ್ತೆ. ಅವುಗಳು ಬೆಳಿಗ್ಗೆ ಎದ್ದು ಅವುಗಳ ಧ್ವನಿಯನ್ನು ಕೇಳೋದಂದ್ರೇ ತುಂಬ ಖುಷಿ. ಮೊದಲು ಈ ರೀತಿಯಾಗಿ ಸಣ್ಣಗೆ ಹೆಚ್ಕೊಳ್ಬೇಕು. ಒಂದೇ ರೀತಿಯಾಗಿ ಎಷ್ಟು ಸಣ್ಣದಾಗತ್ತೆ ಅಷ್ಟು ಸಣ್ಣವಾಗಿ ಹೆಚ್ಕೊಳ್ತಾ ಬರಬೇಕು. ಫುಲ್ಲು ತುದಿಯವರೆಗೂ ಅದೇ ರೀತಿ ಹೆಚ್ಕೊಳ್ತಾ ಬಂದು ಈ ರೀತಿ ಕಟ್ ಮಾಡಬೇಕು.
ಒಂದು ಫುಲ್ಲು ಹೂವಿದ್ದು ಕಟ್ ಮಾಡಿಟ್ಟಂಥ ಪದಾರ್ಥ ನೋಡಿ, ಈ ರೀತಿ ತುಂಬ ಸಣ್ಣಗೆ ಹೆಚ್ಕೊಳ್ಬೇಕು ಅದನ್ನು. ಈಗ ಒಂದೆರಡು ಸಲ ನೀರಲ್ಲಿ ತೊಳೆದು ಮತ್ತು ಒಂದು ಸ್ವಲ್ಪ ಅರ್ಧಕ್ಕೆ ಅದು ಲೆವೆಲ್ ಅದು ಮುಚ್ಚಿ ಹೋಗುವವರೆಗೆ ನೀರು ಹಾಕಿಬಿಟ್ಟು ಬೇಯಿಸಬೇಕು. ಬೇಯಿಸಿ ಅದರ ನೀರು ತೆಗೀಲಿಕ್ಕುಂಟು, ನೀರು ತೆಗಿಬೇಕು. ಅಂದರೆ ತುಂಬ ಕನೇರು ಥರ ಇರುತ್ತೆ ಅದರದ್ದು ರಸ. ಅದು ಒಂದು ಸಲ ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನಾನು ಅದನ್ನು ತೊಳ್ಕೊಂಡು ಒಂದೆರಡು ಸಲ ತೊಳ್ಕೊಂಡು ಮತ್ತು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಲಿಕ್ಕೆ ಇಡಬೇಕು. ಈಗ ಮಸಾಲೆ ಮಾಡ್ಕೊಳ್ಬೇಕಾದ್ರೆ ಒಂದು 7ರಿಂದ 8 ಮೆಣಸು, ಸ್ವಲ್ಪ ಒಂದು 2 ಸ್ಪೂನಿನಷ್ಟು ಕೊತ್ತಂಬರಿ, 1 ಸ್ಪೂನಿನಷ್ಟು ಜೀರಿಗೆ ಮತ್ತು ಕಾಲು ಸ್ಪೂನಿನಷ್ಟು ಸಾಸಿವೆ ಮತ್ತು 2ರಿಂದ 3 ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸಬೇಕು, ಫ್ರೈ ಮಾಡಬೇಕು. ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಬೇಕು.
ತೆಂಗಿನಕಾಯಿ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಬೋದು. ಈಗ ಇದನ್ನು ನೀರು ಹಾಕದೆ ರುಬ್ಕೊಳ್ಬೇಕು. ಸ್ವಲ್ಪ ಅರಿಶಿನ ಪುಡಿ ನೋಡಿ ಹಾಕ್ತಾಯಿದ್ದೇನೆ. ಈಗ ನೀರು ಹಾಕದೆ ಅದನ್ನು ರುಬ್ಕೊಳ್ಬೇಕು, ಯಾಕೆಂದರೆ ಸುಕ್ಕ ಥರ ಮಾಡಲಿಕ್ಕೆ ಅದು ನೀರು ಇದ್ದಿದ್ದಿರಬಾರ್ದು. ಈಗ ಬೆಂದಿದೆ, ಸರಿಯಾಗಿ ಬೆಂದಿದೆ ಅದು. ಈಗ ಇದನ್ನು ಸೋಸ್ಕೊಳ್ಬೇಕು, ಅದರ ನೀರೆಲ್ಲ ಹೀರ್ಕೊಳ್ಳೋ ಹಂಗೆ ಮಾಡಬೇಕು. ಈಗ ಒಂದು ಬಾಣಲೆಗೆ ತೆಂಗಿನ ಎಣ್ಣೆ, ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಾದ ನಂತರ ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಈ ಮೂರನ್ನು ಹಾಕ್ಕೊಳ್ಬೇಕು. ನಂತರ ಕರಿಬೇವಿನ ಸೊಪ್ಪು, ಅದು ಕಾದ ನಂತರ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಆನಂತರ ಟೊಮೆಟೊ ಹಾಕಿ ಸ್ವಲ್ಪ ಬಾಡಿಸಬೇಕು.
ಈಗ ಬೇಯಿಸಿದ ಬಾಳೆ ಗೊನೆಯ ಹೂವನ್ನು ಅದಕ್ಕೆ ಹಾಕ್ಕೊಳ್ಬೇಕು. ಇದಕ್ಕೆ ಆಲ್ರೆಡಿ ನಾನು ಉಪ್ಪು ಹಾಕಿದ್ರಿಂದ, ಉಪ್ಪು ಮತ್ತು ಅರಿಶಿನ ಹಾಕಿದ್ರಿಂದ ಜಾಸ್ತಿ ಹಾಕಬೇಕಂತಿಲ್ಲ, ಇದರಲ್ಲಿ ಉಪ್ಪಿನ ಅಂಶ ಇದೆ. ಇದು ಬಿಸಿ ಬಿಸಿ ಇರುವಾಗಲೇ ಹಾಕ್ಕೊಳ್ಬೇಕು ನೋಡಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಈಗ ಅರ್ದಿಟ್ಟ ಮಸಾಲೆ, ಪುಡಿಯಾಗಿರುವಂಥ ಮಸಾಲೆ ಮಿಕ್ಸ್ ಮಾಡಿಕೊಳ್ಬೇಕು. ಇದರ ಹಸಿಘಾಟು ಹೋಗುವವರೆಗೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಹಸಿ ವಾಸನೆ ಹೋಗಬೇಕು. ಅಂದರೆ ತೆಂಗಿನಕಾಯಿಗೆ ಹಸಿ ಹಾಕ್ಕೊಂಡಿದ್ದಲ್ಲ, ಅದರಿಂದ ಹಸಿಘಾಟು ಹೋಗುವವರೆಗೆ ಹಾಕಿದರೆ ನಮ್ಮ ಬಾಳೆಕಾಯಿ ಹೂವಿನ ಪಲ್ಯ ರೆಡಿಯಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ನನ್ನ ಪಲ್ಯ ರೆಡಿಯಾಗಿದೆ. ಮಾಡ್ಕೊಂಡು ಬಂದೆಲ್ಲ ನೀವು ನೋಡಿದ್ರಲ್ಲ, ಸ್ಕಿಪ್ ಮಾಡಿದ್ರೆ ನೋಡಿದ್ರಲ್ಲ. ಎಲ್ಲ ಟೇಸ್ಟ್ ಮಾಡುವ. ಟೇಸ್ಟ್ ಸೂಪರಾಗಿದೆ. ಸ್ವಲ್ಪ ಸ್ವೀಟ್ ಬಂದು ಅದು ಅದರದ್ದು ಕನೇರೆಲ್ಲ ಬಿಟ್ಟಿದ್ದಲ್ಲ, ಸ್ವಲ್ಪ ಕನೇರಿರುತ್ತೆ. ಸ್ವಲ್ಪ ನಾನು ಮಾಡಿದಲ್ಲ ಆ ರೀತಿ ಮಾಡಿದರೆ ಕನೇರು ಇರೋದಿಲ್ಲ. ಅದಕ್ಕೆ ಏನು ಹೇಳ್ತಾರಂತ ಗೊತ್ತಿಲ್ಲ ಕನ್ನಡದಲ್ಲಿ, ನಾವು ತುಳುವಲ್ಲಿ ಅದರದ್ದು ಕನೇರು ಹೇಳ್ತಾರೆ, ಅದರ ರಸ ಹೇಳ್ತಾರೆ. ರಸ ಒಂದು ಸಲ ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ.
ನೀವು ಟ್ರೈ ಮಾಡಿ. ಮತ್ತು ಅದರ ಗೊನೆ ಅದರದ್ದು ಬಾಳೆ ಗೊನೆದ್ದು ಹೂವು ಉಂಟಲ್ಲ, ಅದು ಬಿಸಾಡಬೇಡಿ, ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ನಾವು ನಂತರ 50-60 ವರ್ಷದ ನಂತರ ಮದ್ದಿಗೆಲ್ಲ ಹಣ ಹಾಕೋದಕ್ಕಿಂತ ಆರೋಗ್ಯ ಪ್ರಾಬ್ಲಮ್ ಈಗ ಇದನ್ನೆಲ್ಲ ತಿಂದರೆ ಮತ್ತು ಆರೋಗ್ಯವಾಗಿರ್ಬೋದು. ಇದು ನನ್ನ ಕಾನ್ಫಿಡೆನ್ಸ್. Okay okay friends, bye.